ಹೇ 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 ಲಾ ಲಾ ಲಾ. ಹಾ ಹೇ.
ತ್ರೇತಾಯುಗದಲ್ಲಿ ಶಿವಧನುಸ್ಸನ್ನು ಎತ್ತಿ ರಾಮ ಸೀತೆಯನ್ನು ಗೆದ್ದ. ದ್ವಾಪರ ಯುಗದಲ್ಲಿ ಮತ್ತೆ ಬಯಸಿ ದ್ರೌಪದಿಯನ್ನು ಗೆದ್ದ ಅರ್ಜುನ. ಆದರೆ ಈ ಪ್ರಶಾಂತ್ ಮಾನವ ಯಂತ್ರವನ್ನು ಭೇದಿಸಿ ಆ ಶಕುಂತಲೆಯನ್ನು ಗೆಲ್ಲುತ್ತಾನೆ. ಅಂದು ರಾವಣ ಕರ್ಣಾಧಿಕರರು ಹಾಗೆ ತನಗೆ ಬಿದ್ದು ಸತ್ತು ಹೋದರು. ಆದರೆ ಈ ಪ್ರಶಾಂತ್ ಯಾರ ಸೂರ್ಯ ತನಕ್ಕೆ ಬೆದರದೆ ಬ್ರಹ್ಮಾಸ್ತ್ರವಾಗಿ ಬೆಳೆದನು. ಅಂದು ಸಿದ್ಧಲಿಂಗ, ಅಂದು ಸಿದ್ಧಲಿಂಗ, ನಿನ್ನ ಗತಿ ಏನಾಯಿತು? ಜೈಲು ಸೇರಿದೆ. ಆ ಕ್ಷಣದಲ್ಲಿ ನಿನ್ನ ಬೆನ್ನಟ್ಟಿದ ಆ ಶಕುಂತಲೆ, ಆ ಅಶೋಕ ನಿಮ್ಮ ಅಣ್ಣನ ಆಪಾದನೆ ಮೇಲೆ ಬೀದಿ ಪಾಲಾದರು. ಆದರೆ ನರೆಗುಳಿದ್ರು ಒಂದೇ ದಾರಿ. ನಿಮ್ಮ ಅತ್ತಿಗೆಯನ್ನು ಆ ಗೌಡನಿಂದ ಸಾಲದ ನೆಪದಲ್ಲಿ ಹೊರಗೆ ಹಾಕಿಸಿ ಬೀದಿ ಪಾಲಾದ ಆ ಶಕುಂತಲೆಯನ್ನು ನನ್ನ ಅರ್ಧಾಂಗಿನಿಯಲ್ಲಿ ಮಾಡಿಕೊಳ್ಳದಿದ್ದರೆ ಅರ್ಧಾಂಗಿನಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಬಲವಾದ ಛಲ ಇದಕ್ಕೆ ಮಾಡುತ್ತೆ ಸಾಕ್ಷಿ.
ತಪ್ಪ ಇವತ್ತರ ವರ ಕೊಡು ತಂದೆ, ಇವತ್ತರ ವರ ಕೊಡ. ನಿನ್ನ ಸಲುವಾಗಿ ಒಂಟಗಾಲ್ಲೇ ತಪ ಮಾಡತನು ಯಪ್ಪ, ತಪ ಮಾಡತನ. ಆ ಸಂಗಿ ಜೋಡಿ ಮದ್ವಿ ಮಾಡಿಸು ಹನುಮಂತ.
ಹಲ ಮಗನ ಹಲ, ಒಂಟಿಗಾಲಿಲ್ಲ ನಿತ್ತ ಹಣಮಪ್ಪ ಬೇಡ್ಕೋ ಆಕತಿ ಮಗನ, ಬೇಡ್ಕೋ ಬೇಡ್ಕೋ. ಈ ಸಲ ನಿನ್ನ ದೇವರ ಹಿಂದೆ ನಿತ್ತ ನಿನ್ನ ಈ ಸಲ ಊರ ಬಿಡಿಸ್ತಂತ ತಡಿ ಮಗನ, ಅಂದ್ರ ಬರಬ್ಬರಕತಿ.
ಯಪ್ಪ ಹನುಮಂತಪ್ಪ, ವರ ಕೊಡು ತಂದೆ, ನಿನ್ನ ಸಲುವಾಗಿ ಒಂಟಗಾಲ್ಲಿ ನಿತ್ತನು ಹನುಮಂತಪ್ಪ.
ಏ ಭಕ್ತ, ಒಂದ ಕಾಲ ಮ್ಯಾಲ ನೀ ನಿತ್ತ ಇನ್ನೊಂದು ಕಾಲ ನೀನ ಇಟ್ಕೊಂಡ್ರ ಆ ಸಂಗವ್ವ ನಿನ್ ಹೆಂಡತಿ ಆಗೋದಿಲ್ಲ ಭಕ್ತ, ನಿನ್ ಹೆಂಡತಿ ಆಗೋದಿಲ್ಲ.
ಮತ್ತೇನಕ್ಕಾಳು ಯಪ್ಪ ತಂದೆ ಹನುಮಂತಪ್ಪ, ಒಂದು ಸಮನ ಕಾಡಾಯ್ತಿಯಲ್ಲೋ ತಂದೆ ಈ ಭಕ್ತನ್ನ.
ನೋಡ ಭಕ್ತ, ಇನ್ನೊಂದು ಕಾಲ ಎಲ್ಲಾ ಸಂಗವ್ವನ ಹೆಸರಲ್ಲಿ ಇಟ್ರ ಆ ಸಂಗವ್ವ ನಿನ್ ಹೆಂಡತಿ ಕಾಳು ಭಕ್ತ, ನಿನ್ ಹೆಂಡತಿ ಕಾಳ.
ಒಂದ್ ಕಾಲ್ ಯಾಕೋ ತಂದೆ, ಇಡೀ ನನ್ನ ಸರ್ವಸ್ವನ ಕೊಟ್ಟು ಬಿಡ್ತಾನೋ ತಂದೆ, ಅಕ್ಕಿ ಸಲುವಾಗಿ ಇಡೀ ಸರ್ವಸ್ವನ ಕೊಟ್ಟು ಬಿಡ್ತಾನ.
ಹಿಂಗಂದಿ ಹಂಗಾರ ತಮ್ಮ, ಮನ್ಯಾಗಿನ ಬಂಗಾರ ರೊಕ್ಕ ಬೆಳ್ಳಿ ಆಸ್ತಿ ಆಸ್ತಿ ಗತಿ ಹೆಂಗೋ ಸಂಗಣ್ಣ?
ನಾ ಹೋದ ಮ್ಯಾಲ ಅಕ್ಕಿ ಹೆಸರ್ಲೇನ ಮಾಡ್ತಾನೋ ಹನುಮಂತಪ್ಪ, ಅಕ್ಕಿ ಹೆಸರ್ಲೇನ ಮಾಡ್ತಾನ.
ಏ ಏ ಏ ಸಂಗಣ್ಣ, ನೀ ಆಕಿ ಹೆಸರಲ್ಲೇ ಮಾಡುದು ಕರೆ ಐತೇನು, ಕರೆ ಐತೇನ?
ಇದು ಮಾರುತೇಶ್ವರ ಆಣಿಗೂ ಕರೆಯಿತು ಹನುಮಂತಪ್ಪ, ಕರೆಯೈತೆ.
ಹಂಗಾರಪ್ಪ ಸಂಗಪ್ಪ, ಇವತ್ತಿಂದ ಇವತ್ತ ಹೋಗಿ ಆ ತಿಪ್ಪಯ್ಯನ ಕನಿಷ್ನ್ಯಾಗ ಹೋಗಿ ನಾನು ಆ ಎಲ್ಲ ವಿಷಯ ತಿಳಿಸ್ತೇನಪ್ಪ. ಈಗ ನೀ ದೌಡ ಕೈ ಮುಗದ ಹೊರಗೆ ಹೋಗಿ ಬಿಡಪ್ಪ. ನಾ ಇನ್ನು ಆ ತಿಪ್ಪಯ್ಯಗೆ ಹೇಳಿ ನಿನ್ನ ಮದುವೆ ಆಗುವಂಗ ಮಾಡ್ತಾನ ಓ ಭಕ್ತ, ನಿನ್ನ ಮದುವೆ ಆಗುವಂಗ ಮಾಡ್ತಾನ.
ಅಯ್ಯೋ ತಂದೆ ಮಾರುತೇಶ್ವರ, ನಿನಗ ಸಾಷ್ಟಾಂಗ ನಮಸ್ಕಾರಪ್ಪ ತಂದೆ, ಸಾಷ್ಟಾಂಗ ನಮಸ್ಕಾರ. ನಿನ್ನ ಭಕ್ತಿ ನನ್ನ ಭಕ್ತಿಗೆ ಒಲದ ನೀ ವರ ಕೊಟ್ಟಲ್ಲ, ಅಷ್ಟು ಸಾಕು ತಂದೆ, ಅಷ್ಟು ಸಾಕ. ನಾ ಇನ್ನು ಬರ್ತಾನಪ್ಪ ಹನುಮಂತಪ್ಪ.
ಆ ಇವತ್ತು ಮತ್ತೆ ನನ್ನ ಪ್ಲಾನ್ ಸಕ್ಸಸ್ ಆತ್ ನೋಡ್ರಿ. ಅಲ್ಲ, ಈ ಮಗಂದ ಎಷ್ಟು ಆಸ್ತಿ ರೊಕ್ಕ ಎಷ್ಟು ಐತ್ರಿ ಅಪ್ಪ. ಇಂಥವರ ಇಂಥವಗತಾನ. ಹಾ, ಇಂಥಾದ ಬಿಟ್ಟು ನಾ ಏನು ಮಾಡ್ರಿ ಅಪ್ಪ, ನಾ ಏನು ಮಾಡ್ಲಿ? ಹಾ, ಇಂಥ ಸೌಕಾರಿಕಿದಾಗ ಈ ಮಂಗ್ಯಾನ ಮಗ್ಗ ನಮ್ಮ ಸಂಕವನ ತಳಕ್ ಹಾಕಿ ಇಡೀ ಆಸ್ತಿನ ನಾನ ಹೊಡ್ಕೊಂಡ ಈ ಮಗ ನಾನ ರಾಜ ನಂಗೆ ಮೆರಿಬಹುದಲ್ಲ. ತಡಿ ತಡಿ, ಇದ ಫಸ್ಟ್ ಪ್ಲಾನ್ ಐತೆ. ಸಟ್ಟ ನನ್ನ ಮಗಳಿಗೆ ಹೋಗಿ ಹೇಳಿ ನಮ್ಮ ಸಂಘವನ್ನು ಒಪ್ಪಿಸಿ ಈ ಸಂಗ್ಯಾಗ ಮದ್ವಿ ಮಾಡಿ ಈ ಮಗನ ಕತ್ತಲ ಕೊಲೆ ಕಳಿಸಿ ನಾ ಆರಾಮ ರಾಜನಂಗ ಮೆರಿಬಹುದ. ಹೇ, ತಡನ ಮಾಡುದಿಲ್ಲ ಹನುಮಂತ ಯಪ್ಪ, ಎಂತ ವರ ಕೊಟ್ಟು, ಎಂತ ವರ ಕೊಟ್ಟೆ ನನಗೆ, ಇಂಥ ವರ ಇಂಥ ಸಾಹುಕಾರಿಕೆ ಎಲ್ಲಿ ಸಿಗಬೇಕು ತಂದೆ, ಎಲ್ಲಿ ಸಿಗಬೇಕ ಯಪ್ಪ? ನಿನ್ನ ಅಡ್ಡು ಕೊಡು ಕಾಲ ತಂದೆ ಯಪ್ಪ ದೇವ್ರ, ಈ ವರ ನಾ ಬಿಡುದಿಲ್ಲೋ ಯಪ್ಪ, ಬಿಡುದಿಲ್ಲ. ಸಟ್ಟ ನಮ್ಮ ಸಂಗೋನ್ ಹೋಗಿ ಕರ್ಕೊಂಡು ಬಂದ ಬಿಡ್ತಾನ ನಿಂದ್ರ ಸಂಗವ್ವ.
ಅಂತೂ ಇಂತೂ ತಿಪ್ಪ್ಯ ಮಗನ ಹಳ್ಳಕ್ ಒಗದ್ನೆ. ಎಣ್ಣೆ ಹೆಂಗಾರ ಮಾಡಿ ಸಂಗಿ ಹಿಂಬಾಟ ಮದುವೆ ಆದ್ರ ಸಾಕು ಸಾಕ.
ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಬಯಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲಲ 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 ಲಲ ಲಲಲ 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 ಲಲ. ಎಲ್ಲ ಇವನು.
ಯವ್ವ.
ಯಪ್ಪ.
ಯವ್ವ.
ಹಾ.
ಬಾರಿ ಪಡ್ಯಾತಿ ನೋಡ ತಂಗಿ.
ತಂಡ ಎತ್ತೈತಪ್ಪ ಹೊಡಿಲಿಕ್ಕಂದ್ರ.
ಯವ್ವ.
ಹಾ.
ನನ್ನ ಬಂಗಾರ.
ಹೇಳಪ್ಪ.
ನನ್ನ ಬೆಳ್ಳಿ, ನನ್ನ ವಜ್ರ.
ಮತ್ತ ಬಂದು ತಲೆ ತಿನ್ನಾಕ ನಿಮ್ಮ ನೀನ್ ಯಾರು ಕಳಿಸಿದ್ರಿ ಇಲ್ಲಿ?
ಯವ್ವ, ಇವತ್ತ ಹನುಮಂತ ದೇವ್ರಿಗೆ ಹೋಗಿನಿವ. ಆ ಮಗ ಸಂಗ್ಯಾ ಇಲ್ಲೇ ನಿಂತಾನ ಯವ್ವ. ಇತ್ತು ಬಾ, ನಿನಗ ಕದ್ಲು ಹೇಳ್ಬೇಕ.
ಏನ್ ಹೇಳ್ತಿ ಹೇಳಪ್ಪ.
ಅಲ್ಯವ್ವ, ಸಂಗ್ಯಾ ಹನುಮಂತ ದೇವ್ರಿಗೆ ಬಂದಿದ್ದ ತಂಗಿ, ಒಂಟಿಗಾಲಲ್ಲಿ ನಿಲ್ಲಿತ್ತ ತಪಸ್ ಮಾಡಾಕತ್ತಿದ್ದೆವ್ವ. ಎಲ್ಲ ಅವನ ಆಸ್ತಿ ಬಂಗಾರ ಹೊಲ ಮನಿ ಎಲ್ಲ ಹೇಳಿದ ತಂಗಿ. ಯವ್ವ, ಅವಂದು ಬಾಳ ಐತೆ, ಬಾಳ ಐತೆ ಆಸ್ತಿ ರೊಕ್ಕನ ಯವ್ವ, ಆಸ್ತಿ ರೊಕ್ಕ. ಅದಕ್ಕೆ ತಂಗಿ ಇಂಥವರ ಇಂಥ ಹೆಗ್ಗಣ ಮರ್ಯಾವ ನಿನಗೆ ಸಿಗ್ಬೇಕಲ್ಲಿ ಯವ್ವ. ಅದಕ್ಕೆ ನೀ ಪಟ್ನ ಹೂನ ತಂಗಿ, ಹ್ಞೂ ಅಂತಿ ತಂಗಿ.
ಫಿಕ್ಸ್ ನಾ ಯಪ್ಪ ಈಗ.
ಹೇಳುವ ಅವಂಗ ಹೇಳ ಕತ್ತ.
ಹಾ, ಏ ಹೇಳ.
ನಿನ್ನ ಮದ್ವೆ ಅಕ್ಕೇನು ಸಂಗು ಮಾಮ ಅಂತ ಹೇಳ ಯವ್ವ.
ಹಿಂಗ್ ನಾನ ಹೇಳ?
ಹ್ಞೂ.
ಸಂಗು ಮಾಮ.
ಅಲ್ಲ, ನೀ ನಿನಗ ಅವಂಗಾಗಿಲ್ಲ, ನಿನಗೆ ಹೆಂಗಾತಂತ?
ಖುಷಿ ಆತವ. ನಾ ಎಲ್ಲ ಆಸ್ತಿ ಅವಂದು ಹೊಡಿಯಾಕ್ ನಿತ್ತನಲ್ಲ ಅದಕ್ಕ.
ಇಲ್ಲ ಮಗನ, ಇರ್ಲ, ನೀ ಆಸ್ತಿಗೆ ಬಡ್ಕೊಂಡು ನಾವು ನಮ್ಮ ಪ್ರೀತಿಗೆ ಬಡ್ಕೊಂತೀವಿ. ಲೇ ಸಂಗಮಾವ, ನೋಡ, ನನಗೇನು ಗೊತ್ತಿಲ್ಲ, ನಮ್ಮಪ್ಪ ಮಾತ್ರ ನಿನಗ ಕೊಡ್ಬೇಕಂತ ಫಿಕ್ಸ್ ಆಗಿ ನೀನ್ ಕುಂತ್ಬಿಟ್ಟಾನ. ನಾನು ನಿನ್ನ ಮದುವೆ ಆಗ್ಬೇಕಂತ ಆಡಿ ಏನೀಗ?
ಅಯ್ಯೋ ಸಂಗು, ನೀ ಮನಸ್ಸು ಮಾಡಿದೆ ಅಂದ ಮ್ಯಾಲ ಇನ್ಯಾಕ್ ತಡನ ಸಂಗು?
ಹೌದಲ್ಲ, ಮದ್ವೆ ಆಗೇ ಬಿಡೋಣಲ್ಲ?
ಹಾಗೇ ಬಿಡೋಣ ಸಂಗು.
ಒಂದ್ ಹಾಡ ಹಾಡಿ ಮದ್ವೆ ಆಗಿ ಬಂದ್ ಬಿಡೋಣ ಅಂತ.
ಪಕ್ಕಾ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಒಟ್ಟ ಇಲ್ಲ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅನ್ನತಿದ್ದಿ ನಾ ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟಿಲ್ಲ ಮನಗಂಡ ಹೂವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಗೊಡಚಿನ ಮಲ್ಲಿಗೆ ಗೋಕಾಕ ಫಾಲ್ಸ್ ತಿರುಗಿದು ನನ್ನ ಪಿಲ್ಲ.
ಯಾವಾಗ?
ಗೋಕಾಕ ಕರೆದಂಟೆ ಬೆಳಗಾವಿ ಕುಂದ ತಿಂದಿದು ನನ್ನ ಪಿಲ್ಲ.
ಅಲ್ಲ ನೀನ್ ಅವ್ರ
ಎಲ್ಲ.
ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದೆ ನನ್ನ ಪಿಲ್ಲ.
ಇಷ್ಟೆಲ್ಲ ಮಾಡಿದಿ ನಿಮ್ಮ ಅವನು.
ಹುಕ್ಕೇರಿ ಸರಿಕಲ್ಲು ಪಾನಿಪುರಿ ಬೇಲ್ಪುರಿ ತಿನ್ನಿಸಿದೆ ನನ್ನ ಪಿಲ್ಲ.
ಹಲಾ ಮಜ್ಞಾನ ಮಕ್ಕಳ.
ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕಬೇಡ ನನ್ನ ಗೆಳತಿ.
ನೀ ಬಿಟ್ಟ ಹೋಗಾನ ಏನು ಬತ್ತ ಬತ್ತ ಗಳಗಳ ಅಳತೀನಿ. ರಾತ್ರಿ ನಿನ್ನ ಚಿಂತಾಗ ನಾನು ಬಿದ್ದಿಲ್ಲ ನಿದ್ದೆ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೆ, ನಾ ನಿನ್ನ ಬಿಡುವುದಿಲ್ಲ.
ಏ ಸಂಗಪ್ಪ, ಏ ಸಂಗಪ್ಪ, ನನ್ನ ಹಳೆಯ.
ಹೇಳು ಮಾವ ತಿಪ್ಪಯ್ಯ.
ಬಾರ್ಲಿ ಹುಡುಗ, ಇಲ್ಲಿ ಬಾ.
ಬಣ್ಣ ನೋಡು ಮಾವ ಬಣ್ಣ.
ಏ ಹೋಗ್ಬಾ.
ನೋಡಪ್ಪ ನನ್ನ ಹಳೆಯ ದೇವ್ರ,
ಹೇಳ್ರಿ ಮಾವಾರ.
ನನ್ನ ಮಗಳನ್ನ ನಿನಗ್ ಕೊಡಾತೇನ.
ಕೋಡ.
ನೀ ಮಗನ ಮತ್ತ ಆಸ್ತಿ ಒಡವಿ ಬಂಗಾರ
ಹ್ಞೂನ್ರಿ,
ಎಲ್ಲ ಬರಬ್ಬರ ಐತಿಲ್ಲೋ?
ಬೇಕಾರ ಚೆಕ್ ಮಾಡ್ಕೋರಲ್ಲ.
ಏನ
ಆಸ್ತಿ ಕಾಗದ ಪತ್ರ.
ನೋಡಪ್ಪ ನನ್ನ ಹಳೆಯ, ಚಂದಾಗೆ ನನ್ನ ಬಂಗಾರ ಅಂತ ಮಗಳನ್ನ ನಿನಗ್ ಕೊಡಾತನ್ನ. ನನ್ನ ಬಂಗಾರ ಹಂಡೆ ಅದ, ಅದನ್ನ ನಿನಗ್ ಕೊಡಾತನ. ನೀ ಚಂದಾಗೆ ನನ್ನ ಮಗಳನ್ನ ಜೋಪಾನ ಮಾಡಪ್ಪ ಸಂಗಣ್ಣ, ಜೋಪಾನ ಮಾಡ.
ಅದ್ರ ಕಾಜಿ ಬಿಡು ಮಾವಾಣಿ, ಅದನ್ನ ಚಂದಾಗೆ ಜೋಪಾನ ಮಾಡೋ ಜವಾಬ್ದಾರಿ ನಂದ ಮಾವ, ನಂದ.
ಯಪ್ಪ ಹೋಗೋದಕ್ಕೆ ಮದುವೆ ಮಾಡಿಸಿ ಹೋಗ್ಬಿಡ್ ನೀನ್.
ಹೆಂಗಂತೀಯ ಅಯ್ಯವ್ವ?
ಹಾ
ಅದಕ್ಕ ಬಂದನ ನನ್ನ ತಂಗಿ. ಸಂಗಣ್ಣ ಸಂಗಣ್ಣ, ನನ್ನ ಮಗಳಿಗೆ ತಾಳಿ ಕಟ್ಟಿ ಬಿಡಪ್ಪ ಬತ್ತ.
ನೀನು ಏನ್ ಬಡತನ ಅಂತ ಮಾಡಿದ್ನಲ್ಲ ನೋಡ್, ಕಾಲ್ಮರ್ ತಗೋ ಯಾಕತ್ ಮಾಡಿದ್ನೆ ನಾನು.
ಈಗ ಬರಬ್ಬರಾತ್ ನೋಡ್ರಿ, ಈಗ ಬರಬ್ಬರಾತೆ.
ಆತ.
ಹಾ, ನನ್ನ ಮಗಳ ಅಲ್ಲಿ ಜಿಗುದು ಇಲ್ಲಿ ಜಿಗುದು ಹೋತೆ, ನನಗೋ ಆಸ್ತೇನು ಸಿಕ್ತ. ಈಗ ಬರಬ್ಬರಾತ್ ನೋಡು ಸಿದ್ದಿಂಗಪ್ಪ, ಈಗ ಬರಬ್ಬರಾತೆ. ಮಾಡ್ರಲೇ ಹುಡುಗರ್ರಿ 9.
ಇದ ಖುಷಿಯಾಗ
ಏ ಅಷ್ಟ ಮಾಡು ಅಲ್ಲ ಯಪ್ಪ, ನೀ ಪಟ್ನ ಹೋಗಿ ಫಸ್ಟ್ ನೈಟ್ ರೆಡಿ ಮಾಡಿ ನಡಿ.
ಹಾ ಹಾ, ಹಿಂಗಂತೀಯ ತಂಗಿ?
ಹೌದು ಮತ್ತ
ಏನು ಮತ್ ನೀನು ಅನಿಸಿಕೆ ಹೇಳಿಲ್ಲಲ್ಲ ನನ್ನ ಮಗಳ?
ಕರಿಕಂಬಳಿ
ಆ ನಿನ್ನ ಅನಿಸಿಕೆ ಏನು ಹೇಳಿಲ್ಲ ಯವ್ವ, ಏನೇನು ಮಾಡ್ಬೇಕನ?
ಇನ್ನೇನು ಅನಿಸಿಕೆ?
ಹ
ಅವನವನು ಬೆಳತನ ಅನಿಸಿಕೆ ಏನನ್ನೋದ ಗೊತ್ತಾಗಿಲ್ಲ. ಇನ್ನು ಬೆಳಗ್ಗೆ ಎದ್ದು ಅವನವನು ಮದುವೆಗೆ ಹುರುಪಿಲ್ಲ ಹೊಂಟಿವಿ ಅನಿಸಿಕೆ ನಿನ್ನವನು. ನಡಿ ಪಟ್ನ ಕಟ ಗಾದಿ ಎಲ್ಲ ತನ ರೆಡಿ ಮಾಡಿ ಇಟ್ಬಿಡ್ಬೇಕು ನೋಡು.
ಹಾ, ಮತ್ತೆವ?
ಮತ್ತ ಹೂವ
ಹಾ, ಯಾವ್ದ ಮಲ್ಲಿಗೆ ಹೂವು ಏನ ಗುಲಾಬ್?
ಗಮ್ ಗಮ್ ವಾಸ ಬರ್ಬೇಕವ.
ಹಾ, ಗಾಮ ಗಾಮ ವಾಸ ಬರ್ಬೇಕ ಅಂತ ಹೂವ ನಿನ್ನ ಅವನ ನಿನಗ ನಾ ಮಂಚದ ಮ್ಯಾಲ ಹಾಕ್ಬೇಕ ಅಲ್ವಾ?
ಹಾ ಹಾ ಹಾ
ಏ ನಿಮ್ಮ ಅವನ ಏಳ್ರಾಗ ಹುಟ್ಟಿದಕ್ಕೆ ಕಳ್ಳಿ ಸಾಲ ಬೈಲು ಸೀಮಿ ಅಡ್ಡಾಡಿಗೆ ಇವನು ಅವನ ಮಂಚ ಬೇಕಂತ ಮಂಚ.
ಕ್ಯಾಸೆಟ್
ಹೋಗ ನಿನ್ನ ಅವನ ಕತ್ತಲ ಕೋಲಿದಾಗ ಹೋಗಿ ಫಸ್ಟ್ ನೈಟ್ ಮಾಡ್ಕೋಗ್ರು, ನಿಮ್ಮ ಊರು ಫಸ್ಟ್ ನೈಟ್ ಮಾಡ್ಕೋಗ್ರಿ.
ಮನ್ಯಾಗ
ನಾವ್ ಎಲ್ಲಾರ ಮಾಡ್ಕೋತಾವ್, ನೀ ತೊಲಗೋ ಸೊಟ್ಲ್ಯಾ ತೊಲಗ
ಅಲ್ಲ, ಮನ್ಯಾಗ
ಕಟ್ಟಿ ಬಿಟ್ಟಿ ಮಗನ.
ಮಗನ. ಅದ ನನ್ನ ಪರಿವಾಳ ಐತಿ, ನಾ ಕಟ್ಟೆ ಬಿಟ್ಟೇನೆ.
ಯಪ್ಪ ನಮಸ್ಕಾರ, ನನಗೈತು ಮನ್ಯಾಗ ಬೇಡ, ನನಗ್ ಬೇಡಪ್ಪ.
ನಮಸ್ಕಾರ ಕಾಕ, ನಮಸ್ಕಾರ.
ನಮಸ್ಕಾರ ಮಗನ, ನಮಸ್ಕಾರ.
ಅಲ್ಲೋ ಮಾರಯ್ಯ, ನಿನ್ನ ಮದುವೆಯಾಗಿ ನಿನ್ನ ಜೊತೆ ಏನ ಬಾಂಡೆ ಮರ್ಕೋತ ಅಡ್ಡಾಡಂದೆ ನನಗ
ಬಂದಿದ್ರ ಅದು ಹಾಕಿತ್ತು.
ಬ್ಯಾಡ ಅಂತ ಬಿಟ್ಟಿನ ಅದಕ್ಕ.
ಇರ್ಲಿ, ಇಬ್ಬರದು ಅಟ್ಟ ಚಂದಾಗಿ ಒಳಗ ಕಾರ್ಯಕ್ರಮ ನಡಿಲಿ.
ಹಾ ಏನು
ಚಂದಗೆ.
ಒಳ್ಳೆ ಕಾರ್ಯಕ್ರಮ. ಏ ಇಲ್ಲ ಬಾ, CCTV camera ಹಾಕಿ ಕುಂದ್ರ ಬಾ ನೀನು.
ಈ ಕ್ಯಾಮ್ರಾದು ಬೇಡ, ಕಾರ್ಯಕ್ರಮ ಚಂದಾಗಿ ನಡೀಲಿ. ಒಟ್ಟು ಇಬ್ರು ಒಟ್ಟು ಆರಾಮಿರಿ. ಹಾ, ಬರ್ಲ್ಯಾ ಬರ್ಲ್ಯಾ?
ಹೌದಲ್ಲ?
ಬಾ ಕಾಕ, ಬಾಯ್ ಬಾಯ್.
ಓಕೆ ಮಗನೇ.
ಹೌದು. ಹೌದು.
ಮಂಜು ಕಾಕ, ಅವ ಹೋಗ್ಕೊಂತ ಹೋಗೋದಾತಲ್ಲ ಕಾಕ, ನೀ ಹೋಗ್ಕೊಂತ ಹೋಗೋದಾತ.
ಏ ಅಲ್ಲಿ ಬಾ ಪಾಪ, ಹೊಯ್ಕೊಂಡ್ ಹೋಗ್ಲಿ ಬಾ. ಪಟ್ನ ಪ್ರಶ್ನೆ ಏನ್ ಮಾಡೋಣ?
ಚಿನ್ನು ಹುಲ್ಯಾಳ್ ಅವರು ಇದೀಗ ಇವರಿಗೆ ಒಂದು ನೃತ್ಯ ಮಾಡಲಿಕ್ಕೆ ಮಡ್ಯಪ್ಪ ಅಳಗೋಡಿ ಅವರು 501 ರೂಪಾಯಿಯನ್ನು ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರು ಈಗ ಒಂದು ಸಂಗೀತಕ್ಕೆ ಒಂದು ನೃತ್ಯವನ್ನು ಮಾಡಬೇಕಂದ್ರೆ ತಮ್ಮಲ್ಲಿ ವಿನಂತಿ.
ಏ ಗೌಡ್ರ, ಗಾತಾತ್ರಿ ಯಪ್ಪ, ಗಾತಾತ್ರಿ ಗಾತಾತ್ರಿ ಯಪ್ಪ ಗೌಡ್ರ, ಲಗ್ ಬರ್ರಿ ದನ್ಯಾರ, ಲಗ್ ಬರ್ರಿ.
ಯಾಕಲೇ ಸಿದ್ಧ ಇಷ್ಟ್ಯಾಕ ಗಾಬರಿ ನಿಂತಲೇ ತಿಪ್ಪಯ್ಯ?
ಯಪ್ಪ ಗೌಡ್ರ, ಏನ್ ಹೇಳ್ರಿ ನಾನ, ಏನ್ ಹೇಳ್ರಿ? ಆ ಸಿದ್ಲಿಂಗನ ಕೋಟಾ ನೋಟ ಜಾಲ ಬೀಸಿ ದರ್ಗಾ ಜೀಲಿಗೆ ಬುರ್ಗಾ ತಗಸಾಕ್ ಹಾಕಿರಿ ಅಲ್ರಿ ಯಪ್ಪ. ಆ ಸಿದ್ಲಿಂಗ ಇವತ್ತ ಬಿಡುಗಡೆಯಾಗಿ ಬರಾಕತಾನಂತ್ರಿ ಯಪ್ಪ, ಬರಾಕತಾನ. ಕೊಯ್ಯಾಗ ಕೊಡ್ಲಿ ತಿರ್ಗಿಸ್ಕೊಂತ ಕಿತ್ತ ಬರಾಕತಾನ್ರಿ, ನಿಮ್ಮ ಮನಿ ಕಡೆನ ಬರಾಕತಾನ. ಎಲ್ಲಿ ಹಾದ್ಯಾಗ ಕಡದ್ ಗಿಡದಾನಂತ ಕಿತ್ತ ಓಡಿ ಬನ್ನಿ ಓ ತಂದೆ, ಕಿತ್ತ ಓಡಿ ಬನ್ನಿ.
ಈ ಬೈರೇಗೌಡನ 7 ಸ್ಟಾರ್ ಲಾಡ್ಜ್ ಕಡೆಗೆ ಸಿದ್ಧನ ಪಯಣ. ಅವನ ರಕ್ತ ನೋಡೋರಿಗೆ ನನಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಚಾರ್ಲಿ, ಯಾಕೋ ಅಪಾಯವಾಗಿ ಸ್ಥಳ ಕಾಣುತ್ತದೆ. ಬಾಂಬೆ ದಾದನಿಗೆ ಪೋಣಚಳು ಇಲ್ಲೇ ಬರಲಿಕ್ಕೆ, ಇಲ್ಲ ಅಂದರೆ ನಾವೇ ಇಲ್ಲಿಂದ ಎಲ್ಲರ ಬಚಾವಾಗೋಣ.
ನಿಲ್ಲು ಬೈರೇಗೌಡ, ನಿಲ್ಲು. ನೀನು ಇಲ್ಲಿ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ. ಈ ಸಿದ್ಧಲಿಂಗ ನಿನ್ನ ಕೊಲೆ ಮಾಡಲೇಬೇಕು.
ನನ್ನ ಅಪ್ಪನಿಲ್ಲದೆ ಇಲ್ಲಿಗೆ ಏಕೆ ಬಂದೆ?
ನಿನ್ನ ಬಿಸಿ ರಕ್ತ ಕುಡಿಯಲಿಕ್ಕೆ ಬಂದಿದ್ದೇನೆ.
ಏನೋ, ನನ್ನ ಬಿಸಿ ರಕ್ತ ಕುಡಿಲಿಕ್ಕೆ ಬಂದೀಯಾ? ಸಿದ್ಧ, ನಾನು ಯಾರು ಅಂತ ತಿಳಿದುಕೊಂಡಿರುವೆನೋ?
ಗೊತ್ತು ಗೌಡ, ಗೊತ್ತು ನೀನ್ ಯಾರು ಎಂದು. ನೀನೊಬ್ಬ ವಿಶ್ವಾಸ ದ್ರೋಹಿ, ಕೊಲೆಗಾರ, ವಿಶ್ವಾಸ ದ್ರೋಹಿ ಎಂದೇ ತಿಳಿದೆ. ನಿಮ್ಮ ಯುಗವನ್ನು ಸಮಾಪ್ತಿ ಮಾಡಲು ಬಂದಿದ್ದೇನೆ ಯುಗ ಪುರುಷನಾಗಿ. ಹೇಳು, ನನ್ನ ಹೆತ್ತವರನ್ನು ಕೊಲೆ ಮಾಡಿದ್ಯಾರೆಂದು ನೀನು ಹೇಳು.
ಯಪ್ಪ ಸಿದ್ಲಿಂಗ, ನಾ ಹೇಳ್ತೇನ್ರಿ, ನಾ ಹೇಳ್ತೇನ. ಈ ನಿಮ್ಮ ಹೆತ್ತ ಅವ್ವನ ಕೊಲೆ ಮಾಡಿದವ್ರ ಇದ ಬೈರೇಗೌಡ್ರನ, ಬೈರೇಗೌಡ್ರನ.
ಏ ತಿಪ್ಪಯ್ಯ,
ಯಪ್ಪ ನೀವು ಸುಮ್ಮಿರಿ ಸುಮ್ಮಿರಿ, ಅವನ ಕೈಯಾಗ ಕೊಡ್ಲೈತೆ, ಆ ಕಾಡಿಂದ ತಿರಿ ಹಚ್ಕೊಂತ ಬರತಾನ. ನೀವು ಏನಾರ ಆಗ್ವಾರಿ ಯಪ್ಪ, ಮೊದಲು ನನ್ನ ಜೀವ ಇಳಿಸ್ಕೊತಾನ. ನಾ ಇದ್ದಕ್ಕಿದ್ದಂಗ ಹೇಳವ, ಏ ಸಿದ್ಲಿಂಗಪ್ಪರ, ನಿಮ್ಮ ತಂದೆ ತಾಯಿನ ಕೊಂದ ಅವ್ರನ್ನ ಸಮಾಧಿ ಮಾಡಿ ನಿಮ್ಮ ಹೊಲ ಮನಿ ಆಸ್ತಿ ಎಲ್ಲ ತಗೊಂಡ ನಿಮ್ಮನ್ನ ದರ್ಗಾ ಜೀಲ್ದಾಗ ಬುರ್ಗಾ ತಗಸಾಕ ಹಚ್ಚಿದವ ಈ ಬೈರೇಗೌಡ. ಗೊತ್ತೈತ್ರಿ? ಇಟ್ಟೆಲ್ಲ ಮಾಡ್ಯಾನ್ರಿ, ಇಟ್ಟೆಲ್ಲ ಮಾಡ್ಯಾನ. ನಿಮ್ಮನ್ನ ಕೋಟ ನೋಟ ಹಾಕಿ ಕೊಟ್ಟ ಕ್ಯಾರ ನಿಮ್ಮ ಮನಿ ಮುರ್ದಾನ್ರಿ ಸಿದ್ಲಿಂಗ, ಮನಿ ಮುರ್ದಾನ.
ಚಾರ್ಲಿ ಚಾರ್ಲಿ ಚಾರ್ಲಿ,
ಏ ಏ ಚಾರ್ಲ್ಯಪ್ಪ, ನೀನು ಗೌಡನ ಮನ್ಯಾಗ ದುಡ್ಕೊಂತ ತಿನ್ಕೊಂತ ವಾದಲೇ ತಮ್ಮ, ನಿನ್ನ ಮನಿ ಮುರಿದಾವ ಇವಲೇ ಬೈರೇಗೌಡನ. ನಿಮ್ಮ ಅಕ್ಕನವನ್ನು ಬಲಾತ್ಕಾರ ಮಾಡಿ ಅವಳನ್ನು ಕೊಂದು ಸ್ಮಶಾನಕ್ಕೆ ಎಳೆದವ ಈ ಬೈರೇಗೌಡಲೇ ಬೈರೇಗೌಡ. ಹಾ, ಇವನ ಕತ್ತರಿಸಿ ಬಿಡ ಇನ್ನ.
ಲೇ ಬೈರೇಗೌಡ, ನನ್ನ ಅಕ್ಕನನ್ನೇ ಕೊಂದು ನನ್ನ ವಂಶವನ್ನೇ ನೀರು ನುಂಗಿ ನೀರು ಕುಡಿದು ಕೊನೆಗೆ ಕೊಬ್ಬಿದ ಹುಲಿಯಾಗಿ ನಮ್ಮನ್ನೇ ಕೊಂದು ಬಿಟ್ಟೆಯಲ್ಲ. ನಿನ್ನನ್ನು ಹರಿದು ತಿಂದರೂ ನನ್ನ ರೋಷಾಗ್ನಿ ಕಡಿಮೆಯಾಗುವುದಿಲ್ಲವಲ್ಲ. ಏಳು ಪಾಪಿ, ಇದೇ ಕೈಯಲ್ಲವೇ ನನ್ನ ಅಕ್ಕನನ್ನು ಮುಟ್ಟದ್ದು?
ನಿಲ್ಲು ಚಾರ್ಲಿ, ನಿಲ್ಲು. ಈ ಬೇಟೆ ನನ್ನದು. 20 ವರ್ಷದಿಂದ ಕಾದಿದ್ದೇನೆ ಬೇಟೆಗಾಗಿ.
ಇಲ್ಲಣ್ಣ ಇಲ್ಲ, ನಿತ್ಯ ಹಗಲಿರುಳು ಇವನು ಮಾಡಿದ ಕೃತ್ಯಕ್ಕೆ ಈ ನನ್ನ ಕತ್ತಿ ರೋಷದ ಎಡೆ ಎತ್ತಿ ಇವನನ್ನು ಹತ್ಯೆ ಮಾಡೆಂದು ನನಗೆ ಒತ್ತಿ ಒತ್ತಿ ಹೇಳುತ್ತಿದೆ. ನನಗೆ ಒತ್ತಿ ಒತ್ತಿ ಹೇಳುತ್ತಿದೆ. ನಿತ್ಯ ಹತ್ತಾರು ಸ್ತ್ರೀಯರ ಶೀಲ ತಿಂದು ಕೊಬ್ಬಿದವನ ರೆಕ್ಕೆ ಕತ್ತರಿಸಲು ಒಕ್ಕಿ ಬರುತ್ತಿದೆ ಏ ನನ್ನ ರೋಷಾಗ್ನಿ. ಲೇ ಗೌಡ, ನಿತ್ಯ ನಿನ್ನ ಕೀರ್ತಿ ಪತಾಕೆಯನ್ನು ಬೆಳಗಿಸಿದ ಈ ಚಾರ್ಲಿ ಚರಿತ್ರೆಯನ್ನು ಹಿಂಗ ಬದಲಿಸಿದೆಯಲ್ಲ ಮಗನೇ.
ಇಲ್ಲ ನೋಡಪ್ಪ, ನಾನು ಮಾಡಿದಂತೂ ನಿಜ. ಯಾಕಂದರೆ ನನ್ನಂತ ಪಾಪಿ ಜಗತ್ತಿನಲ್ಲಿ ಇರಬಾರದು. ಬಡವರ ರಕ್ತ ಹೀರಿ ಶ್ರೀಮಂತರನ್ನು ಬದುಕುವುದು ಹೆಚ್ಚಾಗಿದೆ ಈ ಕಾಲದಲ್ಲಿ. ಆದರೆ ನಾನಂತೂ ಮಾಡಿದ್ದೇನೆ, ಕ್ಷಮೆ ಕೇಳುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ ಇಲ್ಲಿಂದ.
ಸಾಧ್ಯವಿಲ್ಲ. ಸೇಡಿನ ಸಾಗರದಲ್ಲಿ ಕೊತ ಕೊತನೆ ಕುದಿಯುತ್ತಿರುವ ಅಗ್ನಿರಸವನ್ನು ಸಹಿಸದೆ ರೋಷವೆಂಬ ನನ್ನ ಕತ್ತಿ ನಿನ್ನ ಹತ್ಯೆ ಮಾಡೆಂದು ನನಗೆ ಒತ್ತಿ ಒತ್ತಿ ಹೇಳುತ್ತಿದೆ ಈ ಜಗದ ಗರತಿರ ಆತ್ಮ ಬೆಳಗಿಸಲೆಂದು. ಲೇ ಗೌಡ, ಈ ಪುಣ್ಯ ಭರತ ಭೂಮಿಯಲ್ಲಿ ಕನ್ನಡಾಂಬೆ ಒಂದೇ ದೀವಿಗೆಯಾಗಿ ಉಳಿಬೇಕಾದ್ರೆ ನಿನ್ನ ಪ್ರಾಣ ಭಕ್ತಿ ಹಾರಲೇಬೇಕು.
ಏ ಏ ಏ ಚಾರ್ಲಿ, ಬೇಡ ಬೇಡ, ಹೊಡೆ ಹೊಡೆ ಹೊಡೆ, ಹಟ್ಟಿ ಡಮ್ಮನ್ನು ಹಂಗ ಹೊಡೆ. ಇವ ನಿನ್ನ ಮನೆಯವನ್ನ ಮುರಿದ ಮೂರ ಬಟ್ಟಿ ಮಾಡಿದಾನ. ಇವನ್ ಯಾಕೆ ಸುಮ್ಮ ಬಿಡ್ತೇವೋ? ಹೊಡಿಲೇ ಚಾರ್ಲಿ, ಹೊಡೆ.
ಮಾ ಮಾ.
ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ
ಮಾತರಂ, ಮಾತರಂ.